ವಿಸರ್ಜನೆ ಚಪ್ಪಾಳೆಯನ್ನು ಹಾಕಿ ಎಲ್ಲರೂ. ಒಂದು ನಿಮಿಷ. ಕ್ಲಾಸ್ ವಿಶ್ರಾಮ್, ಕ್ಲಾಸ್ ಸಾವಧಾನ್. ಚಪ್ಪಾಳೆ ಪೊಸಿಷನ್ ತಗೊಳ್ರಿ. ವಿಸರ್ಜನೆ ಅಂದಾಗ ಚಪ್ಪಾಳೆ ಹಾಕ್ಬೇಕು. ಕ್ಲಾಸ್ ವಿಸರ್ಜನ್. ಹಿಂಗ್ ಹೊಡಿತಿರಲ್ಲ, ಇದೇ ರೀತಿಯಾಗಿ ನೀವು ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಎಕ್ಸರ್ಸೈಸ್ ಮಾಡ್ಬೇಕು. ಚಪ್ಪಾಳೆ ಮಾಡ್ತಿರಲ್ಲ, ಇದರಿಂದ ಏನಾಗ್ತದ, ನಮ್ಮ ನರಗಳು ಆಕ್ಟಿವ್ ಆಗ್ತಾವ. ದೇಹದ ಬೇರೆ ಬೇರೆ ಭಾಗದಲ್ಲಿರುವಂತ ನರಗಳು ಆಕ್ಟಿವ್ ಆಗ್ಬೇಕಾದ್ರೆ ಈ ಎಕ್ಸರ್ಸೈಸ್ ಮಾಡಲೇಬೇಕು, ಚಪ್ಪಾಳೆ ಎಕ್ಸರ್ಸೈಸ್. ಓಕೆ, ರೆಡಿನಾ? ಓಕೆ, ಫಸ್ಟ್ ಹೀಗೆ, ಆಮೇಲೆ ನೆಕ್ಸ್ಟ್ ಹಿಂಗೆ, ನೆಕ್ಸ್ಟ್ ಎಡ, ನೆಕ್ಸ್ಟ್ ಫಸ್ಟ್ ಎಡ, ಆಮೇಲೆ ಬಲ, ಆಮೇಲೆ ಎಡಗಾಲು, ಆಮೇಲೆ ಬಲಗಾಲು, ಆಮೇಲೆ ಕತ್ ಮಾಡಿ, ನೆಕ್ಸ್ಟ್ ಏನಪ್ಪಾ ಅಂದ್ರೆ ಕೆನ್ನೆ, ಆಮೇಲೆ ಬೆನ್ನು. ಓಕೆ, ಮಾಡ್ತೀರಾ? Right. Claps position, position, claps ಶುರು ಕರ್. ಆರಾಮ್. ಕ್ಲಾಸ್ ವಿಶ್ರಾಮ್, ಕ್ಲಾಸ್ ಸಾವಧಾನ್. ಮೈ ಹಗರಾದಂಗ ಅನಿಸ್ತದ, ಅನಿಸ್ತದ ಇಲ್ಲ? ಆದ್ರೆ ಜೋಶ್ ಹೊಡ್ಕೋಬಾರ್ದು, ನಿಧಾನ ಹೊಡ್ಕೋಬಾರ್ದು, ಮೀಡಿಯಂ.
ಸರ್ಲಿ.
ಹೋಗ್ರಿ, ಬೇಗ ಬೇಗ, ಟೈಮ್ ಐತೆ.